ಮೊದಲು ಮರದ ಬಾಗಿನ ಮಾಡೋದಕ್ಕೆ ಎರಡು ಬದಿಯ ಮರದಲ್ಲಿ ಅರಿಶಿನ ಮತ್ತು ಕುಂಕುಮನ ಕ್ರಾಸ್ ಲೈನ್ ಥರ ಹಚ್ಕೊಳ್ಳಿ. ನಂತರ ಈ ಬಾಗಿಣಕ್ಕೆ 5 ವೀಳ್ಯದೆಲೆ, 2 ಅಡಿಕೆ ಹಾಗೂ ಅನುಕೂಲವಾದ ಹಣ್ಣು ಮತ್ತು ಒಂದು ತೆಂಗಿನಕಾಯಿ, ಹೆಸರುಬೇಳೆ ಪಟ್ನ, ಕಡಲೆಬೇಳೆ ಪಟ್ನ, ಹಾಗೆ ತೊಗರಿಬೇಳೆ ಪಟ್ನ ಮತ್ತು ರವೆ ಹಾಗೂ ಅಕ್ಕಿ. ಇದೆಲ್ಲವನ್ನು ಜೋಡಿಸಿ ಉದ್ದಿನಬೇಳೆ, ಬೆಲ್ಲ, 1 ಡಜನ್ ಬಳೆ, ಹಾಗೂ ಬ್ಲೌಸ್ ಪೀಸ್ ಮತ್ತು ಬಾಗಿನ ಸಾಮಾನು, ಹಾಗೆ ಅದರ ಜೊತೆಗೆ ಅರಿಶಿನ ಕುಂಕುಮ. ಮತ್ತು ಬಿಡಿ ಹೂಗಳನ್ನು ಕೂಡ ನೀವು ಹಾಕೋಬಹುದು. ಇಷ್ಟೆಲ್ಲ ರೆಡಿ ಆದಮೇಲೆ ಇದರ ಮೇಲೆ ಇನ್ನೊಂದು ಮರನ ಮುಚ್ಚಿಬಿಟ್ಟು ಒಂದು ಹೂ ಇಟ್ಟು ವೀಳ್ಯದೆಲೆ, ಅಡಿಕೆ ಹಾಗೂ ದಕ್ಷಿಣೆ ಮತ್ತು ಹಣ್ಣು ಇಟ್ಟರೆ ನಿಮ್ಮ ಗೌರಿ ಹಬ್ಬದ ಮರದ ಬಾಗಿನ ಸಿದ್ಧವಾಗಿದೆ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.